ರಾಜಕೀಯಕ್ಕೆ ಬರ್ಬೋದು ನಾನು ಅಂತ ಹೇಳಿಬಿಟ್ಟು ಯಾವುದಾದ್ರೂ ವಿಷಯ ನೋಡಿದಾಗ ಅದರ್ವೈಸ್ ಯಾರನ್ನಾದರೂ ನೋಡಿದಾಗ ನನಗೆ ರಾಜಕೀಯಕ್ಕೆ ಬರಬೇಕು ಅಂತ ಅನಿಸುತ್ತೆ ಅಂತ ಹೇಳಿದ್ರಿ ಸೊ ಅಕಸ್ಮಾತ್ ನೀವು ರಾಜಕೀಯಕ್ಕೆ ಬಂದರೆ ನೀವು ಚೇಂಜ್ ಆಗ್ತಿರೋ ಇಲ್ಲಿ ರಾಜಕೀಯ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ ಯಾಕಂದರೆ ಇಲ್ಲಿವರೆಗೂ ಬಂದಿರೋರೆಲ್ಲ ಅವರೇ ರಾಜಕೀಯದೊಳಗಡೆ ಹೊಲ್ಟ್ ಸೊ ನೀವೇನಾದರೂ ಬಂದರೆ ಇಂಥದ್ದೊಂದು ವಿಷಯದ ಮೇಲೆ ಒಂದು ನಟ್ಟು ಬೋಲ್ಟ್ನ ಟೈಟ್ ಮಾಡ್ತೀನಿ ಅಂತಂದರೆ ಯಾವ ಒಂದು ವಿಷಯ ಯಾವ ಒಂದು ವಿಷಯ ನೋಡಿದಾಗ ನಿಮಗೆ ನಾನು ರಾಜಕೀಯಕ್ಕೆ ಬರಬೇಕು ಅಂತ ಅನಿಸುತ್ತೆ ಸರ್ ಇವಾಗ ನೀವು ಹೇಳಿದ್ರಲ್ಲ ಹೋದವರೆಲ್ಲ ಚೇಂಜ್ ಆಗ್ತಾರಂತ ಚೇಂಜ್ ಆಗ್ತಿದ್ದಂಗೆ ನಾನು ಟೈಟ್ ಮಾಡ್ಕೊತೀವಿ ಅದು ಅದು ಬಿಟ್ಟು ಇನ್ನೊಂದು ನೀವು ಏನು ಹಿಂಟ್ ಕೊಡ್ತಾ ಇದ್ದೀರಿ ಅವಾಗಿಂದ ಡಿ ಕೆ ಸಾಿದ್ರು ನಟ್ಟು ಬೋಲ್ಟ್ ಅಂತ ಹೇಳಿದ್ರಿ ನಟ್ಟು ಬೋಲ್ಟ್ ಅವ್ರೊಬ್ಬರೇ ಬರುದು ಪ್ರಸಿದ್ಧವಾಗಿ ಅಂತಂದ್ರೆ ಡೈರೆಕ್ಟ್ ಆಗಿ ಯಾವ ಇಲ್ಲ ಬೇರೆ ಕೇಳ್ಬೋದಿತ್ತು ನೀನ್ ನಟು ಬೋಲ್ಟ್ ಅಂತ ಯಾಕೆ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಫೇಮಸ್ ಆಗೋಗ್ಬಿಟ್ಟಿದೆ ಕೇಳಿ ಡಿ ಕೆ ಸಾಹೇ ಅವರದು ಏನಿಲ್ಲ ಇದ್ರಲ್ಲಿ ಇದ್ರೆಲ್ಲ ಕಿತಾ ಇರೋದು ಸಾಧು ಕೋಕಿಲ್ ಅವ್ರದ್ದು ಸಾಧು ಕೋಕಿಲ್ ಅವರು ಆಮೇಲೆ ಕುತ್ಕೊಂಡು ಹೇಳ್ತಾರೆ ಎಲ್ಲಾರನ್ನು ಕರೆದ್ರೆ ನಾನು ಹೆಂಗ್ ಮೇಂಟೈನ್ ಮಾಡ್ಲಿ ಯಾರನ್ನ ಸೆಕ್ಯೂರಿಟಿ ಕೊಡ್ಲಿ ಅಂತ ಇದನ್ನು ಅವ್ರಿಗೆ ಹೇಳ್ಬೇಕಾನೆ ಫಸ್ಟೇ ಅಲ್ಲಿ ಬಂದು ಅವ್ರು ಹೇಳ್ದಾಗ ಸೈಲೆಂಟಾಗಿ ನಿಂತ್ಕೊಂಡ್ರು ಕೇಳಿಸ್ಕೊತಾ ಇರ್ತಾರೆ ಈಗ ಸಾಧು ಇದು ನೋಡ್ತಾ ಇರ್ತಾರೆ ಇದು ಕಿತಾಬ್ ಸಾಧುದು ಬೇರೆ ಯಾರ್ದು ಅಲ್ಲ ಇಂಡಸ್ಟ್ರೀಲಿ ಯಾರ್ಯಾರಿಗೆ ವೈಯಕ್ತಿಕವಾಗಿ ಕರೆದಿದಾರೋ ಎಲ್ಲರೂ ಹೋಗಿದ್ದಾರೆ ಕರೆಯೋಕ್ಕಾಗದೇ ಇರೋರು ಯಾರಿಗೆ ಬರ್ತಾರೆ ಬರೋಕ್ಕಾಗಿಲ್ಲ ಕೆಲವರಿಗೆ ಇನ್ನು ಕೆಲವರು ದೊಡ್ಡ ದೊಡ್ಡ ಲೈನ್ಗಳು ಹೇಳಿದ್ರು ಪರವಾಗಿಲ್ಲ ಅದೇನು ತಪ್ಪೇನಿಲ್ಲ ಫಸ್ಟ್ ತಿಳ್ಕೊಳ್ಬೇಕು ಅಷ್ಟೇ ಪಾಪ ಸಾಧುವುದು ತಪ್ಪೇನಿಲ್ಲ ಅವ್ರು ಇರೋದೇ ಹಂಗಲ್ವಾ ತಮಾಷೆ ಮಾಡ್ಕೊಂಡಿರ್ತಾರೆ ತಮಾಷೆ ಮಾಡಿಬಿಟ್ಟಿದ್ದಾರೆ ಅದು ಸೀರಿಯಸ್ ಆಗಿಬಿಟ್ಟಿದೆ ಅಷ್ಟೇ ಸರ್ ನಾವು ಪ್ರಿವಿಯಸ್ ಟೈಮ್ ಕೇಳಿದ್ವಿ ನಿಮ್ಮ ಹೇರ್ ಸ್ಟೈಲ್ ಮೇಲೆ ಯಾವುದು ಎಕ್ಸ್ಪರಿಮೆಂಟ್ ಆಗ್ತಿಲ್ಲ ಅಂತ ಸೊ ನಾವು ಕೇಳಿದ ಮೇಲೆ ನೀವೇನಾದರೂ ಎಕ್ಸ್ಪರಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರ ಅಂತ ತುಂಬ ಚೆನ್ನಾಗಿದೆ ಸರ್ ಥ್ಯಾಂಕ್ ಯು ಫಾರ್ ಇನ್ಸ್ಪೈರಿಂಗ್ ಮೀ ಸರ್ ಮೇಂಟೆನೆನ್ಸು ಮೇಂಟೆನೆನ್ಸ್ ಕಷ್ಟ ಆಗ್ತಾ ಇಲ್ಲ ನನಗೆ ತಲೆ ತುರ್ಸ್ಕೊಳಕ್ಕಾಗ್ತಾ ಇಲ್ಲ ಬೆರಳುಗಳು ಒಳಗೆ ಹೋಗಲ್ಲ ಅದೇ ಅವ್ರನ್ನ ನೋಡಿ ಅನ್ಕೊಂತದೆ ನಂಕಿನ ಇದೆ ಅವ್ರದ್ದು ಸರ್ ಇದು ಬಟ್ ಬಟ್ ಐ ಒಂದು ಖುಷಿ ಏನಂದರೆ ಪದೇ ಪದೇ ಹಿಂಗೆ ಅಂದ್ಕೊಬೇಕಾಗಿಲ್ಲ ಸೆಟ್ ಆದರೆ ಚೆನ್ನಾಗಿರುತ್ತೆ ಬಟ್ ಆನ್ ಸ್ಕ್ರೀನ್ ಸಿ ಎನಿಥಿಂಗ್ ಲೆಟ್ ಮಿ ಟೆಲ್ ಯು ಇದನ್ನ ಮಾಡಿಸ್ಕೊಂಡ ದೊಡ್ಡದಲ್ಲ ನೀವು ಹೇಳಿದಾಗ ಇಫ್ ಯು ಡೋಂಟ್ ಮೇಂಟೈನ್ ವೆಲ್ ನೆಕ್ಸ್ಟ್ ಬಂದಾಗ ಸರ್ ಕೂದಲೇ ಇಲ್ವಲ್ಲ ಇದು ಹೊಸ ಎಲ್ಲ ಅಂತೀರ ನೋ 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 ದಿಸ್ ಇಸ್ ದಿಸ್ ಇಸ್ ಸೆಟ್ ಅಪ್ ಒನ್ಸ್ ಅಂಡ್ ಫಾರ್ ಆಲ್ ಏನಾಗ ಪ್ರತಿ ವರ್ಷ ಕಿಚ ಸುದೀಪ್ ಸರ್ದು ಬರ್ತಡೆ ಬಂದಾಗ ನೀವು ಅಷ್ಟು ಸಂಭ್ರಮಿಸ್ತಿರೋ ಗೊತ್ತಿಲ್ಲ ಫ್ಯಾನ್ಸ್ ಆಗಿರ್ಬೋದು ಮೀಡಿಯಾಗಳಾಗಿರ್ಬೋದು ಅಷ್ಟೊಂದು ಖುಷಿ ಪಡುತ್ತೆ ಕುತೂಹಲ ಇರುತ್ತೆ ಆದರೆ ನಿಮ್ಮ ಬದುಕಲ್ಲಿ ಹಲವು ವರ್ಷಗಳು ಬಂದೋಗಿದೆ ಹುಟ್ಟುಹಬ್ಬ ದಿನ ಆದರೆ ನಿಮಗೆ ಬೆಸ್ಟ್ ಗಿಫ್ಟ್ ಯಾವುದು ಅಮ್ಮ ಕೊಟ್ಟಿರೋದಾಗಿರ್ಬೋದು ಅಥವಾ ಪ್ರಿಯಾ ಮೇಡಮ್ ಕೊಟ್ಟಿರೋ ಕೊಟ್ಟಿರೋದಾಗಿರ್ಬೋದು ಯಾವುದು ಬೆಸ್ಟ್ ಮೂಮೆಂಟ್ ನೆನ್ಪು ಮಾಡ್ಕೊಳ್ಳೋದಾದ್ರೆ ನಮ್ಗೆ ತಿಳಿಸೋದ್ರೆ ಫಸ್ಟ್ ಮೂಮೆಂಟು ನನ್ನ ಫ್ಯಾಮಿಲಿ ಆಗಲಿ ನನ್ನ ಸಹೋದರ ಆಗಲಿ ಅಣ್ಣ ತಮ್ಮ ಬಂಧು ಬಾಂಧವ ಯಾರು ಇಲ್ಲದೇ ಒಬ್ಬ ವ್ಯಕ್ತಿ ಗೇಟ್ ಹತ್ರ ಫಸ್ಟ್ ಬರ್ತಾರೆ ಒಂದು ನಾಲ್ಕೈದು ಜನ ಸೇರಿಕೊಂಡು ಯಾರಪ್ಪ ನೀವು ಒಂದು ನಿಮ್ಮ ಸಿನಿಮಾ ನೋಡಿದ್ದೀವಿ ಸರ್ ಹುಟ್ಟೋಗೋದು ವಿಶೇಷ ಆಯಿತು ಅಲ್ಲಿ ನೀವು ಈ ಸಂದರ್ಭದಲ್ಲಿ ನೀವು ನಾವು ವಿಶ್ ಮಾಡೋದಕ್ಕೆ ಬಂದಿ ಅಂತ ಮೊದಲನೇ ಬರ್ದರಲ್ಲ ಫ್ಯಾನ್ಗಳು ಅದೇ ನನ್ನ ಮೊದಲನೇ ಗಿಫ್ಟು ಅವರೆಲ್ಲ ಇಲ್ಲೇ ಇಲ್ಲೆಲ್ಲೋ ಇದ್ದಾರೆ ಹುಡುಗರು ಸರ್ ಅದೇ ನನ್ನ ಮೊದಲನೇ ಸ್ಪೆಷಲ್ ಗಿಫ್ಟ್ ಬಿಕಾಸ್ ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಸೆಲೆಬ್ರೇಟ್ ಮಾಡೇ ಮಾಡ್ತಾರೆ ಗಿಫ್ಟ್ಗಳು ಬರ್ತಾನೆ ಇರ್ತವೆ ಯಾರು ಸಂಬಂಧ ಇಲ್ಲದೇ ಇರೋರು ಬಂದು ವಿಶ್ ಮಾಡಿದ್ರಲ್ಲ ಫಸ್ಟ್ ಟೈಮ್ ದಟ್ ಇಸ್ ದ ಬಿಗ್ಗೆಸ್ಟ್ ಫಸ್ಟ್ ಬೆಸ್ಟ್ ಗಿಫ್ಟ್ ಐ ವೆಂಕ್ ಗಾಟ್ ಸರ್ ನಿಮ್ಮ ಸ್ಟೈಲ್ ಬಗ್ಗೆ ಸಾಕಷ್ಟು ಚರ್ಚೆ